ಧೂಪ, ಸಾಂಬ್ರಾಣಿಯ ಘಮಲು, ದೀಪದ ಬೆಳಕು, ಜಾಗಟೆ, ಕೊಂಬು, ಕಹಳೆಯ ಸದ್ದು ಇವೆಲ್ಲವನ್ನೂ ಮೀರಿ ಅನುರಣಿಸುವ ಮಂಟೇಸ್ವಾಮಿ ಕಾವ್ಯದ ಸಾಲುಗಳು ಅಲೆ ಅಲೆಯಾಗಿ ಬಂದು ಕಿವಿಗೆ ಅಪ್ಪಳಿಸುತ್ತವೆ ಚಾಮರಾಜನಗರ ಜಿಲ್ಲೆಯ ಪ್ರಸಿದ್ಧ ಚಿಕ್ಕಲ್ಲೂರು ಜಾತ್ರೆಯಲ್ಲಿ. ರಾಜ್ಯ ಹಾಗೂ ಹೊರ ರಾಜ್ಯಗಳ ಲಕ್ಷಾಂತರ ಭಕ್ತರನ್ನು ಸೆಳೆಯುವ ಚಿಕ್ಕಲ್ಲೂರು ಜಾತ್ರೆ ಇದೇ ಜನವರಿ 13ರಿಂದ ಆರಂಭವಾಗಿದ್ದು 17ರವರೆಗೆ ನಡೆಯಲಿದೆ.
ಮಂಟೇಸ್ವಾಮಿ ನೀಲ್ಗಾರ ಪರಂಪರೆ ನಮ್ಮ ಹಳೆ ಮೈಸೂರು ಸೀಮೆನಲ್ಲಿ ತುಂಬ ಮುಖ್ಯವಾದಂಥದ್ದು. ಮಂಟೇಸ್ವಾಮಿ 15, 16ನೇ ಶತಮಾನದಲ್ಲಿ ಕಲ್ಯಾಣದ ವಚನ ಚಳುವಳಿ ಅಥವಾ ಶರಣರ ಚಳುವಳಿ ಅಂತ ನಾವೇನು 12ನೇ ಶತಮಾನದಲ್ಲಿ ನೋಡ್ತೀವಿ, ಅದರ ಮುಂದುವರಿಕೆಯಾಗಿ 15, 16ನೇ ಶತಮಾನದಲ್ಲಿ ಮಂಟೇಸ್ವಾಮಿ ಚಳುವಳಿ ಅಥವಾ ಈ ಒಂದು ಪರಂಪರೆ ಅದರ ಆಶಯಗಳನ್ನು ಮತ್ತೆ ಅದನ್ನು ಸಾಕಾರಗೊಳಿಸಲಿಕ್ಕೆ ನಡೆದಂಥದ್ದು.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಹಲಗೂರಿನಲ್ಲಿ ಕಬ್ಬಿಣದ ಭಿಕ್ಷೆ ಪಡೆದು ಕಾವೇರಿ ನದಿ ದಾಟಿ ಬರುವ ಸಿದ್ದಪ್ಪಾಜಿ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ 7 ಊರಿನ ಜನರನ್ನು ತನ್ನ ಒಕ್ಕಲಾಗಿ ಪಡೆಯುತ್ತಾರೆ. ಅಂದಿನಿಂದ 7 ಗ್ರಾಮಗಳ ಜನರು ಒಗ್ಗೂಡಿಕೊಂಡು ಚಿಕ್ಕಲ್ಲೂರು ಜಾತ್ರೆಯನ್ನು ಅತ್ಯಂತ ವೈಭವದಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ.
ಸೊ ಈ ಜಾತ್ರೆ 5 ದಿನಗಳಲ್ಲಿ 5 ರೀತಿಯ ವಿಶೇಷವಾದಂತಹ ಆಚರಣೆಗಳು ನಡೀತವೆ. ಮತ್ತು ಹಾಗೆಯೇ ವಿಶೇಷವಾದಂಥ 5 ದಿನವೂ ಕೂಡ ವಿವಿಧ ರೀತಿಯ ಒಂದು ಆಹಾರ ಪದ್ಧತಿ ಮತ್ತು ನೈವೇದ್ಯಗಳನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ಕೂಡ ಆ ಪರಂಪರೆಯಲ್ಲಿದೆ. ಮೊದಲನೇದಾಗಿ ಚಂದ್ರಮಂಡಲ ಅನ್ನುವಂತಹ ಒಂದು ಆಚರಣೆ ನಡೀತದೆ. ಮತ್ತು ಎರಡನೇದಾಗಿ ದೊಡ್ಡವರ ಸೇವೆ ಅನ್ನುವಂಥದ್ದು. ಮತ್ತು ಮೂರನೇ ದಿನ ಮುಡಿ ಸೇವೆ ಮತ್ತು ನೀಲ್ಗಾರ ದೀಕ್ಷೆ ನಡೀತದೆ. ಮತ್ತು ನಾಲ್ಕನೇ ದಿನ ಪಂಕ್ತಿ ಸೇವೆ ಅಥವಾ ಸಿದ್ಧರ ಸೇವೆ ಅಂತೇಳಿ ನಡೀತದೆ. ಐದನೇ ದಿನ ಮುತ್ತತ್ರಾಯನ ಸೇವೆ ಅಂತೇಳಿ ನಡೀತಕ್ಕಂಥದ್ದು.
ಅಪಾರ ಜನಸಂದಣಿಯ ನಡುವೆ ನಡೆಯುವ ಚಿಕ್ಕಲ್ಲೂರು ಜಾತ್ರೆಗೆ ಮಂಟೇಸ್ವಾಮಿ ಸಿದ್ದಪ್ಪಾಜಿ ಒಕ್ಕಲಿನವರು ಬಂದು ಕರ್ಪೂರ ಹಚ್ಚಿ ಧೂಪ ಹಾಕಿ ಗದ್ದುಗೆಗೆ ಪೂಜೆ ಸಲ್ಲಿಸಿ ಹರಕೆ ಕಾಣಿಕೆ ಸಮರ್ಪಿಸುವುದು ರೂಢಿ.
ಜಾತ್ರೆಯಲ್ಲಿ ಚಂದ್ರಮಂಡಲೋತ್ಸವ, ನೀಲಗಾರರ ಸೇವೆ, ಪಂಕ್ತಿ ಸೇವೆ ವಿಶೇಷ ಆಕರ್ಷಣೆ. ಚಂದ್ರಮಂಡಲೋತ್ಸವ ಸೇವೆಗೆ ತೆಳ್ಳನೂರು ಹಾಗೂ ಸುಂದ್ರಳ್ಳಿಯವರು ಬಿದಿರು ಬಂಬು ಅಚ್ಚೆ ಕೊಟ್ಟರೆ ಇಕ್ಕಡಹಳ್ಳಿ ಹಾಗೂ ಇರಿದಾಳು ಗ್ರಾಮಸ್ಥರು ಎಣ್ಣೆ ಪಂಜು ಪೂರೈಸುತ್ತಾರೆ. ಬಾಣೂರು, ಬಾಳಗುಣಸೆ ಗ್ರಾಮದವರು ಮಡಿ ಬಟ್ಟೆ ನೀಡುತ್ತಾರೆ. ಮಧ್ಯರಾತ್ರಿ ಬೊಪ್ಪೇಗೌಡನಪುರದ ದರೆಗೆ ದೊಡ್ಡವರ ಸಂಸ್ಥಾನ ಮಠದ ಜ್ಞಾನಾನಂದ ಚನ್ನರಾಜೇ ಅರಸು ಚಂದ್ರಮಂಡಲ ಆಕೃತಿಯನ್ನು ಬೆಳಗುತ್ತಾರೆ. ಈ ಬಾರಿ ಸೋಮವಾರ ರಾತ್ರಿ ಅದ್ದೂರಿಯಾಗಿ ಚಂದ್ರಮಂಡಲ ಸೇವೆ ನಡೆಯಿತು. ಹೊತ್ತಿ ಉರಿಯುವ ಚಂದ್ರಮಂಡಲಕ್ಕೆ ಭಕ್ತರು ಜವನ, ದವಸಧಾನ್ಯ, ನಾಣ್ಯ ಎಸೆದು ಹರಕೆ ಒಪ್ಪಿಸುತ್ತಾರೆ. ಚಂದ್ರಮಂಡಲ ಉರಿದು ಕೊನೆಗೆ ಉಳಿಯುವ ಬೂದಿಯನ್ನು ಸಂಗ್ರಹಿಸಿ ಅದಕ್ಕೆ ಎಣ್ಣೆ, ಕರ್ಪೂರ ಹಾಕಿ ಕಪ್ಪು ಮಸಿ ಮಾಡಿಕೊಂಡು ಹಣೆಗೆ ಹಚ್ಚಿಕೊಳ್ಳಲಾಗುತ್ತದೆ. ಇದನ್ನು ಮಂಟೇಸ್ವಾಮಿ ಸಿದ್ದಪ್ಪಾಜಿ ಪರಂಪರೆಯಲ್ಲಿ ಕಪ್ಪು ದುಳ್ತ ಎಂದು ಕರೆಯಲಾಗುತ್ತದೆ. ಜಾತ್ರೆಯ ನಾಲ್ಕನೆಯ ದಿನ ನಡೆಯುವ ಪಂಕ್ತಿ ಸೇವೆ ಪ್ರಮುಖ ಘಟ್ಟ. ಜಾತಿ ಭೇದವಿಲ್ಲದೆ, ಬಡವ ಬಲ್ಲಿದ ಎಂಬ ಅಹಮ್ಮಿಲ್ಲದೆ ಎಲ್ಲರೂ ಒಟ್ಟಾಗಿ ಕುಳಿತು ಸಸ್ಯಾಹಾರ ಹಾಗೂ ಮಾಂಸಾಹಾರ ಸೇವಿಸುವುದು ಪಂಕ್ತಿ ಸೇವೆಯ ವಿಶೇಷ.
ಮಂಟೇಸ್ವಾಮಿಯ ಪರಂಪರೆ ಜಾತ್ಯತೀತತೆಯನ್ನು ಹೇಳುತ್ತೆ. ಅಂದರೆ ಸಸ್ಯಾಹಾರಿ ಮಾಂಸಾಹಾರಿ ಸಮುದಾಯಗಳೆಲ್ಲವೂ ಕೂಡ ಈ ಪರಂಪರೆಗೆ ನಡ್ಕೊಳ್ತವೆ. ಆ ಮೂಲಕ ಪ್ರತಿ ವರ್ಷವೂ ಈ ಜಾತ್ರೆಗೆ ಬರೋದ್ರ ಮೂಲಕ ನಾವು ಈ ಒಕ್ಕಲಿಗೆ ಸೇರಿದವರು, ನಾವು ಒಂದೇ ಅನ್ನುವ ಭಾವನಾತ್ಮಕ ಅರಿವನ್ನಾದರೂ ಕೂಡ ಮತ್ತೆ ಮತ್ತೆ ರಿನ್ಯೂ ಮಾಡ್ಕೊಳ್ಳೋಕೆ ಈ ಜಾತ್ರೆ ಕಾರಣವಾಗಿದೆ. ಈ ಜಾತ್ರೆ ಕೇವಲ ಆಹಾರ ಪದ್ಧತಿಯಲ್ಲ, ಸಂಗೀತದ ಜಾತ್ರೆ, ಸಮಾನತೆಯ ಜಾತ್ರೆ ಮತ್ತು ಎಲ್ಲರೂ ಮೇಲು ಕೀಳನ್ನು ಹೊರತುಪಡಿಸಿ ಶರಣಾಗುವುದು. ಜಾತಿ ವ್ಯವಸ್ಥೆಯಲ್ಲಿ ದಲಿತರಾದ ಚೆನ್ನಯ್ಯ ಮತ್ತು ಲಿಂಗಯ್ಯ ಅವರ ಪ್ರತಿನಿಧಿಗಳಾಗಿ, ಅವರಿಬ್ಬರ ಪ್ರತಿನಿಧಿಗಳಾಗಿ ಅವರ ಹೆಸರಿನ ಕಂಡಾಯಗಳನ್ನು ಎಲ್ಲ ಜಾತಿಯ ಜನರು ಹೆಗಲ ಮೇಲೆ ಹೊತ್ತು ಮೆರೀತಾರೆ. ಮಂಟೇಸ್ವಾಮಿಯವರು ಅವರಿಗೆ ಕೊಟ್ಟಂತಹ ಸ್ಥಾನ ಮೆರೆ ಕಂಡಾಯಗಳಾಗಿ ನೀವು ಎಲ್ಲರ ಹೆಗಲ ಮೇಲೂ ಮೆರೀರಿ ಅಂತ.
ಆದರೆ ಜಾತ್ರೆಯಲ್ಲಿ ಪ್ರಾಣಿ ಬಲಿ ನಿಷೇಧಗೊಳಿಸಿ ಜಿಲ್ಲಾಡಳಿತ ಆದೇಶ ಹೊರಡಿಸಿದ್ದು, ಜಾತ್ರೆಗೆ ಬರುವ ಮಾರ್ಗಗಳಲ್ಲಿ ಚೆಕ್ ಪೋಸ್ಟ್ಗಳನ್ನು ತೆರೆದಿದೆ. ತಪಾಸಣೆಗೆ ಸೆಕ್ಟರ್ ಮ್ಯಾಜಿಸ್ಟ್ರೇಟ್ಗಳನ್ನು ನೇಮಕ ಮಾಡಿದೆ. ಇವೆಲ್ಲದರ ನಡುವೆ ಜಾತ್ರೆ ಸಡಗರದಿಂದ ನಡೆಯುತ್ತಿದ್ದು, ಸಾಗರೋಪಾದಿಯಲ್ಲಿ ಭಕ್ತರು ಸಿದ್ದಪ್ಪಾಜಿಯ ದರ್ಶನಕ್ಕೆ ಹರಿದು ಬರುತ್ತಿದ್ದಾರೆ.